ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello.
Sir, red zone ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, 14, 2014.
Owner?
Sir, third owner ಆಗಿದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ ಸರ್, ಇನ್ಸೂರೆನ್ಸ್ ಒಂದು ಮಾಡ್ಕೋಬೇಕು.
ಅವರೇ ಮಾಡಿಸ್ಕೋಬೇಕದು?
ಯಾವ ಥರ ಆದ್ರೂ ಓಕೆ ಸರ್, ವ್ಯಾಪಾರ ಮಾಡ್ಬೇಕು ನಾವು ಮಾಡಿಸ್ಕೊಡೋ ಥರ ಮಾತಾಡಿದ್ರು ಓಕೆ. ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ರನ್ನಿಂಗ್ 74,000 ಓಡಿದೆ.
Tyre condition?
Sir, tyre condition ಎಲ್ಲ ಒಂದು 50-60% ಇದೆ ಸರ್.
ಎಷ್ಟು ಬರ್ತದೆ ನಮ್ಮ ಮೈಲೇಜ್ ಗಾಡಿದು?
ಸರ್, 20 ಬರುತ್ತೆ.
20 ಕೊಡ್ತದೆ.
ಹಾಂ ಸರ್.
ಫೀಚರ್ಸ್ ಏನು ಗಾಡಿದು?
ಸರ್, VXI ಮಾಡಲು, AC, power steering, power windows.
VXI petrol ಇದು?
ಹಾಂ sir, petrol.
Petrol VXI.
ಹಾಂ sir.
AC, power steering, power window system.
ಹಾಂ ಸರ್.
5 ಸೀಟರ್ ಗಾಡಿ?
ಹಾಂ ಸರ್, 5 ಸೀಟರ್.
ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಚೆನ್ನಾಗಿದೆ ಸರ್.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಇಲ್ಲ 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 ಸರ್, ಚೆನ್ನಾಗಿದೆ, ಒರಿಜಿನಲ್ ಇದೆ ಗಾಡಿ. ಹಾಂ.
ಲೊಕೇಶನ್ ಎಲ್ಲೈತನ ಗಾಡಿ?
ಸರ್, ತುಮಕೂರು ಸರ್ ಇದು.
ತುಮಕೂರು.
ಹಾಂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, 3.60 ಹೇಳ್ತಾ ಇದೀವಿ ಸರ್, ನೆಗೋಷಿಯಬಲ್ ಆಗುತ್ತೆ.
3.60 ಹೆಚ್ಚು ಕಮ್ಮಿ.
ಹಾಂ ಸರ್.
360 ಫೈನಲ್ ಎಷ್ಟು ಕೊಡ್ತೀರಾ ಅನ್ನೋದು ಗಾಡಿ ಇದು?
ಸರ್, ಫೈನಲ್ ಫುಲ್ ಕ್ಯಾಶಿಗೆ ಬಂದರೆ ಒಂದು 3.30ಕ್ಕೆ ಕೊಡ್ತೀನಿ ಸರ್.
30,000 ಬಿಡ್ತೀರಾ?
ಹಾಂ ಸರ್.
ಫುಲ್ ಕ್ಯಾಶು 3.30.
3.30, ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ. ಲೋನ್ ಆಪ್ಷನಿಗೆ ಬಂದರೂ ಪರವಾಗಿಲ್ಲ.
ಹಾಂ ಹಾಂ ಹೆಚ್ಚು ಕಮ್ಮಿ ಆಗುತ್ತೆ.
ಹೆಚ್ಚು ಕಮ್ಮಿ ಮಾಡಿ.
ಲೋನ್ ಆಪ್ಷನ್ ಐತೆ ಗಾಡಿಗೆ?
ಹಾಂ ಸರ್, ಇದೆ.
ಲೋನ್ ಮಾಡಿಸ್ಕೊಡ್ತೀರಾ?
ಹಾಂ ಸರ್, ಮಾಡಿಸ್ಕೊಡ್ತೀನಿ.
ಎಷ್ಟಾಗುತ್ತೆ ಲೋನು ಗಾಡಿ ಮೇಲೆ ಇದು?
ಸರ್, ಲೋನು ಒಂದು ಎರಡೂವರೆ ಹಿಂದೆ ಮುಂದೆ ಆಗುತ್ತೆ ಸರ್.
ಎರಡೂವರೆ?
2.5 ಲಕ್ಷ, ಹಾಂ ಸರ್.
ಎರಡೂವರೆ ಒಳಗಡೆ ಆಗ್ತದೆ.
ಹಾಂ, ಎರಡೂವರೆ ಒಳಗಡೆ ಆಗುತ್ತೆ.
ಹ್ಞೂ ಹ್ಞೂ ಫುಲ್ ಕ್ಯಾಶ್ ಆದರೆ 3.30 ಗಾಡಿ ಕೊಡ್ತೀರಾ?
ಹಾಂ ಸರ್, 3.30 ಕೊಡ್ತೀನಿ.
3.30 ಕೊಡ್ತೀರಾ. ಇದು ತುಮಕೂರಲ್ಲಿ ಲೊಕೇಶನ್?
ಹಾಂ ಸರ್. ತುಮಕೂರು ಸರ್, ತುಮಕೂರು ಸಿಟಿನೇ.
ಓಕೆ ಓಕೆ, ನಾನು ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಖಂಡಿತ ಸರ್, ಖಂಡಿತ.
Thank you.
Thank you sir.